ಇದು ನೋಡಿ, ಪಂಚಪೀಠಗಳಲ್ಲಿ ಒಂದಾದ ಕೇದಾರನಾಥನ ಪ್ರಮುಖ ಮಂದಿರ ಇದು, ಕೇದಾರನಾಥೇಶ್ವರ. ಇದೇ ಮುಖ್ಯ ಆವರಣ. ಇದು ಪ್ರಕೃತಿ ನೋಡಿ ಯಾವ ಥರ ಇರುತ್ತೆ. ದೇವಸ್ಥಾನದ ಹಿಂಭಾಗದಲ್ಲೇ ಮಂಜು ಪರ್ವತ, ಮಂಜಿನ ಪರ್ವತ ಇರುತ್ತೆ, ಹಿಮಾಲಯ ಪರ್ವತ. ಇದು ದೇವಸ್ಥಾನದ ಆವರಣದ ಒಂದು ದೃಶ್ಯ. ಪಂಚಪೀಠಗಳಲ್ಲಿ ಒಂದಾದ ಕೇದಾರೇಶ್ವರ. ಇದು ಇದು ಪಂಚಪೀಠದಲ್ಲಿ ಮೂರನೇ ಪಂಚಪೀಠ, ಮೂರನೇ ಪಂಚಪೀಠ.
दे देगा दे देगा इधर इसमें ले ले। अभी तो बना दे बाबा को।
आगे आगे हो रही है।
समय दान सबसे बड़ा दान होता है बच्चा। मेरा सफर शुरू करने दे के बाबा के धाम में छब्बीस जून हो गया बच्चा।
जूते तो निकाल दे बाहर।
खुशी से सेवा करे, खुशी से।
ನೋಡಿ, ದರ್ಶನಕ್ಕೆ ಈ ಥರ ಲೈನಲ್ಲಿ ಹೋಗಬೇಕು ದರ್ಶನಕ್ಕೆ. ತುಂಬ ಜನ ಪ್ರವಾಸಿಗರಿದ್ದಾರೆ. ಇವತ್ತು ವಾತಾವರಣ ಇವಾಗ ತಿಳಿಯಾಗಿದೆ. ನಾವು ಬಂದಾಗ ತುಂಬಾ ಮಳೆ ಇತ್ತು. ನಾವು ಮಳೆನಲ್ಲೇ ಬಂದಿದ್ದೀವಿ. ಈ ದೇವಸ್ಥಾನದ ವಿಶೇಷ ಏನಂದರೆ, ಈ ದೇವಸ್ಥಾನದ ಪ್ರಧಾನ ಅರ್ಚಕರು ನಮ್ಮ ಕರ್ನಾಟಕದವರು. ಅದರಲ್ಲೂ ವೀರಶೈವ ಸಂಪ್ರದಾಯದಂತೆ ಇಲ್ಲಿ ಪೂಜೆ ನಡೆಯುತ್ತದೆ. ಮುಖ್ಯ ಅರ್ಚಕರು ಕರ್ನಾಟಕದವರು, ಕರ್ನಾಟಕದ ದಾವಣಗೆರೆಯವರು. ನೋಡಿ, ಇದು ಇದು ದೇವಸ್ಥಾನದ ದರ್ಶನ ಮಾಡಿಕೊಂಡು ಹೊರಗಡೆ ಬರುವಂಥದ್ದು ಇದು ದೃಶ್ಯ ಇದು. ನೋಡಿ, ಇದು ಮುಖ್ಯ ಗರ್ಭಗುಡಿಯ ಗೋಪುರ. ಇದು ಎಷ್ಟನೇ ಶತಮಾನದಲ್ಲಿ ತುಂಬ ಹಳೆಯ ಮಂದಿರ.
ಇಲ್ಲಿ ಒಂದು ದ- ಮಂದಿರ ಇದೆ, ಈಶ್ವರನ ಮಂದಿರ ಇದೆ ನೋಡಿ. ಇದು ದೇವಸ್ಥಾನದ ವಿಶೇಷ, ಎಲ್ಲರಿಗೂ ದರ್ಶನ ಆಗಲಿ ಅನ್ನೋ ಉದ್ದೇಶದಿಂದ ನೋಡಿ ದೇವಸ್ಥಾನ ಯಾವ ಥರ ಇದೆ ನೋಡಿ ಸ್ನೇಹಿತರೆ. ಒಂದು ಸಾರಿ ತುಂಬ ಪ್ರವಾಹ ಬಂದು ಕೇದಾರದಲ್ಲಿ ತುಂಬಾ ನೀರು ಕೊಚ್ಕೊಂಡ್ಬಂದಿತ್ತು. ಆದರೆ ಈ ವಿ- ಈ ವಿ ದೇವಸ್ಥಾನದ ಮಹಿಮೆ ಏನಪ್ಪ ಅಂದರೆ ನೋಡಿ, ಇಷ್ಟು ದೊಡ್ಡ ಬಂಡೆ ಮೇಲಿಂದ ತೊಳ್ಕೊಂಬಂದು ನೀರು ತೊಳ್ಕೊಂಬಂದ್ರೂ ಈ ದೇವಸ್ಥಾನಕ್ಕೆ ಸ್ವಲ್ಪವೂ ತೊಂದರೆ ಆಗದಂತೆ ಅಲ್ಲಿಯೇ ದೇವಸ್ಥಾನದ ಕಾಂಪ್ ಆವರಣದಲ್ಲಿ ಕಾಂಪೌಂಡಿನ ಒಳಗಡೆ ಆಚೆ ಇದೆ. ಇದು ಬಂಡೆ ಬಂದರು.